ಎಲ್ರಿಗೂ ನಮಸ್ಕಾರ. ನಾನು ನಿರೂಪಕ ಹಾಗೂ ಮಿಮಿಕ್ರಿ ಕಲಾವಿದ ಶ್ಯಾಮ್ ಮಾತಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ.
ಕಸಳ.
ಸೊ ಇವತ್ತು ನಾವು ಯಲ್ಲಮ್ಮ ತಾಯಿಯ ದೇವರ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೀವಿ. ನಾವೆಲ್ಲ ಸಾಕಷ್ಟು ಜೀ ಕನ್ನಡ ಕಲಾವಿದರು ಇವತ್ತು ಯಲ್ಲಮ್ಮ ದೇವಿಯ ಭಕ್ತಿಗೆ ಪಾತ್ರರಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ದೇವರ ನಂಬಿ ಕೆಟ್ಟವರಿಲ್ಲ. ಹಾಗಾಗಿ ಯಲ್ಲಮ್ಮ ತಾಯಿ ದೇವಿಯ ಒಂದು ಪವಾಡ ತುಂಬಾನೇ ದೊಡ್ಡದು. ಹಾಗಾಗಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ಕಾರ್ಯಕ್ರಮ ಈಗ ಆರಂಭ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಬನ್ನಿ. ದೇವಸ್ಥಾನ ಚಿಕ್ಕದಾದ್ರೂ ಇಲ್ಲಿರುವಂಥ ಕೀರ್ತಿ ತುಂಬಾ ದೊಡ್ಡದು, ಕರ್ನಾಟಕಕ್ಕೆ ದೊಡ್ಡದು. ಸಿನಿಮಾ ಸ್ಟಾರಿಂದ ಪೊಲಿಟಿಕಲ್ ಸ್ಟಾರ್ ಅವರು ಕೂಡ ಬಂದು ಹೋಗಿರುವಂಥ ಸ್ಥಳ ಇದು. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ದೇವರ ಆಶೀರ್ವಾದ ಪಡ್ಕೊಂಡಿದ್ದೀವಿ, ಕಾರ್ಯಕ್ರಮ ಶುರು ಮಾಡ್ತೀವಿ. ಇಲ್ಲಿರುವಂಥ ಎಲ್ಲ ಭಕ್ತರನ್ನ ನಗಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಬಂದಿದ್ದೀವಿ. ಸೊ ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ದಾನಿ ಯಾವುದೇ ಇರಲಿ ಎಲ್ಲಮ್ಮನ ಮೇಲೆ ಇರಲಿ ಅಂತ ಕೇಳ್ಕೊಂತ ಎಲ್ರಿಗೂ ಶುಭವಾಗಿ. ಧನ್ಯವಾದ.
ಶ್ಯಾಮ್ ಸರ್ ಹೇಳಿದ ಹಾಗೆ ರಾಜಕೀಯ ವ್ಯಕ್ತಿಗಳಿಂದ ಹಿಡಿದು ಸಿನಿಮಾ ನಟರಿಂದ ಹಿಡಿದು ಸಾಮಾನ್ಯ ವ್ಯಕ್ತಿಗಳಾಗಿರ್ಬೋದು, ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿನೂ ಕೂಡ ಇವತ್ತಿನ ದಿನ ದೇವಸ್ಥಾನಕ್ಕೆ ಯಲ್ಲಮ್ಮ ತಾಯಿ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಇವರು ನಂದಿನಿ ಅಕ್ಕ ಅಂತ ಹೇಳಿ, ಇವ್ರದ್ದು ಬೆಣ್ಣೆ ಕೃಷ್ಣ ಯೂಟ್ಯೂಬ್ ಚಾನಲ್ ಇದೆ. ಇವರು ಕೂಡ ನನ್ನ ಲೈವ್ ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡಿ, ಇಂದಿರಾ ನಾನು ನಿಮ್ಮ ದೇವಸ್ಥಾನವನ್ನು ನೋಡೋಕ್ಕೆ ತಾಯಿ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಬರ್ತೀನಿ ಅಂತಂದರು. ಹಾಗಾಗಿ ಅವರು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಓಕೆ, ನಂದು ಯೂಟ್ಯೂಬ್ ಫ್ಯಾಮಿಲಿ ಅವರು, ನಮ್ಮ ಗಂಗಕ್ಕ ಅವರು, ಸ್ವಾಮಿಬ್ರು ಮತ್ತೆ ಹನುಮೇಗೌಡರು, ನಮ್ಮದೇ ಆಲ್ಮೋಸ್ಟ್ ಗೊತ್ತಿರೋದೇ Indira Lokha. ಇವತ್ತಿನ ದಿನ ನಮ್ಮ ಇಗ್ಗಲೂರು ಯಲ್ಲಮ್ಮ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ಬಂದಿರುವಂಥದ್ದು ನಿಜವಾಗ್ಲೂ ಖುಷಿ ಆಯ್ತು.
ಆಯ್ತು, ತುಂಬಾನೇ ಬಂದದ್ದು. ಪೂಜೆ ಎಲ್ಲ ಚೆನ್ನಾಗಾಯ್ತು. ಅಕ್ಕ ತುಂಬಾ ಫ್ರೆಂಡ್ಲಿ. ಎಲ್ರು ತುಂಬಾ ಅಷ್ಟು ದೂರ ದೂರದಿಂದ ಬರ್ಬೇಕು ಅನ್ಸುತ್ತೆ ಅವ್ರು ಕರೆಯೋದಕ್ಕೆ. ಅವರ ಸಿಂಪ್ಲಿಸಿಟಿ ತುಂಬಾ ಇಷ್ಟ ಆಗತ್ತೆ ಅಕ್ಕಂದು. ಪೂಜೆ ಎಲ್ಲ ಚೆನ್ನಾಗಾಯ್ತು, ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು.
ಇಂದಿರಾಕ್ಕ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ನಮ್ಮ ಅಮ್ಮ ಅಂತಾನೆ ನಾವು ಭಾವಿಸಿದೀವಿ. ಸೊ ದೇವಿದು ದರ್ಶನ ಡೈಲಿ ನಾವು ಏನು ಮಾಡ್ತೀವಿ, ವೀಕ್ಲಿ ಒನ್ಸು ಲೈವಲ್ಲೇ ನೋಡ್ತಾ ಇರ್ತೀವಿ. ಇವತ್ತು ಪ್ರಥಮ ಬಾರಿಗೆ ಅದು ಇವತ್ತು ಹಬ್ಬದ ದಿನ ಬಂದು ದೇವಿ ದರ್ಶನ ಆಯಿತು, ನಮ್ಗೆ ತುಂಬ ಖುಷಿ ಆಯಿತು. We are blessed with ಅಮ್ಮ. Thank you.
So ನಮ್ಮ ಯಲ್ಲಮ್ಮ ದೇವಿ ನಮ್ಮ ಇಲ್ಲಿ ಬರಿಬೇಕಂದ್ರೆ ನಮ್ಮ ಇಂದಿರಾಕ್ಕನವರೇ ಕಾರಣ. ಸೊ ಇದು ತುಂಬ ಖುಷಿ ಆಯಿತು ನಮ್ಮ ಯಲ್ಲಮ್ಮ ತಾಯಿನ ಬರೋದಕ್ಕೆ ಒಳ್ಳೆಯ ದರ್ಶನ ಆಯಿತು.
ಹನುಮೇಗೌಡರು ಬರ್ತಾ ಇರೋದು ಇದು ಎರಡನೇ ಸಾರಿ. ಆಕ್ಚುಲಿ ಲಾಸ್ಟ್ ಟೈಮ್ ದಸರಾ ಅಲ್ಲಿ ತರಕಾರಿ ಅಲಂಕಾರಕ್ಕೆ ಬಂದಿದ್ರು.
ಇಲ್ಲ, ಅವ್ರಿಗೆ ನೋಡಿದ್ದೀನಿ ನಾನು ಮೊದಲೇ ಒಂದ್ಸರಿ.
ಇದು ಎರಡನೇ ಸಾರಿ ಬಂದಿರೋದು.
ಹೌದು.
ನೀವ್ಯಾರು ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಆ ತಾಯಿ ಪರವಾಗಿ, ನಮ್ಮ ಪರವಾಗಿ
Thank you. ನಮಗೆ ತಾಯಿ ದರ್ಶನ ಮಾಡಿಸಿದ್ದಕ್ಕೆ ಮತ್ತು ನಿಮ್ಮಿಂದಾನೇ
ನಿಮ್ಮಿಂದ ದರ್ಶನ ಆಯ್ತು. ಅವ್ರು ಕರೀಲಿಲ್ಲ ಅಂದ್ರೆ ನಮ್ಗೂ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ?
ಎಲ್ಲರಿಗೂ ಒಳ್ಳೇದಾಗ್ಲಿ. ಅದೇ ಹೇಳ್ತಾರೆ, ನಾನು ಯಾವಾಗ್ಲೂ ಹೇಳ್ತೀನಿ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು ಅನ್ನೋ ಥರ ಎಲ್ಲ ತಮ್ಮ ಎಲ್ಲ ಮತ್ತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಜಾಯ್ನ್ ಆಗ್ತಿರ್ತೀನಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ.
ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಲೈವ್ ಬರ್ತೀರಲ್ವಾ, ಏನ್ ಕಾರ್ಯಕ್ರಮ ಇಷ್ಟ ಆಗುತ್ತೆ ಅಂತ?
ನೀವು ಕೇಳೋ ಕ್ವಶನ್ಸ್ಗೆ ರೆಸಿಪೀಸು ಎಲ್ಲ ಇಷ್ಟ ಆಗುತ್ತೆ.
ಹೌದಾ, ಧನ್ಯವಾದ. ನೀವು ನಮ್ಮ ಲೈವ್ ಕಾರ್ಯಕ್ರಮಕ್ಕೆ ಬಂದು ಏನಿದೆ ನಮ್ಮದೇ ದೇವಸ್ಥಾನ ಹೇಗಿದೆ ಅಂತ.
ನೀವು ಕರೆದಕ್ಕೆ ನಾವು ಬಂದಿದ್ದು, ನಮಗೆ ಗೊತ್ತಿಲ್ಲ ಇಲ್ಲಿ ಇರೋದು.
ಅದೇ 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 ಅದಕ್ಕೆ ನನಗೂ ಖುಷಿ ಆಯ್ತು.
ಏನಾದ್ರು ಬನ್ನಿ ಅಂತ ಅಂದ್ರಲ್ಲ, ಅದಕ್ಕೆ.
ನೀವು ಬಂದಿದ್ದು ನನಗೆ ಒಂದು ಖುಷಿ ಆಯ್ತು. ಆಕ್ಚುಲಿ ನೀವು ಅಲ್ಲಿ ಹೋಗ್ತಾ ಇದ್ರಿ. ಈಗ ಗಣೇಶನ್ ಎಷ್ಟೋ ಜನದ್ದು ಫೇಸೇ ಗೊತ್ತಿಲ್ಲ. ಈಗ ಬರೀ
ಫೇಸ್ ಗೊತ್ತಾಗಲ್ಲ ಅಲ್ಲ ಅದ್ರಲ್ಲಿ.
ಕ್ವಶನ್ಸ್ ಅಷ್ಟೇ ಮಾತಾಡ್ತೀನಿ, ನೀವು ಅದು ಏನ್ ಬಾಯಿ ನಾನ್ ಮಾತಾಡ್ತೀನಿ, ನೀವು ಮಾತಾಡಲ್ಲ, ನೀವು ಬರೀ.
ಏನ್ 30 ಇಯರ್ ನೀವು ಹೇಳಿದ್ದಕ್ಕೆ ಅಲ್ವಾ? ಇವಾಗ ದೇವ್ರು ನೋಡಿದ್ರಿ. ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ, ನಮ್ಮ ಚಾನಲ್ ಹೋಗೋದೇ ಎಲ್ಲಮ್ಮ ಮುಖಾಂತರ, ಎಲ್ಲರಿಗೂ ಸ್ಪ್ರೆಡ್ ಆಗೋದು ಎಲ್ಲಮ್ಮ ಮುಖಾಂತರ. ನೀವು ಎಲ್ಲಮ್ಮ ತಾಯಿ ಆಶೀರ್ವಾದ, ಎಲ್ಲಮ್ಮ ತಾಯಿ ಒಳ್ಳೇದ್ ಮಾಡ್ಲಿ ನಿಮ್ಗೆ. ನೀವು ಜಾಬ್ ಮಾಡ್ತೀರಾ? ನೀವು ಯಾಕೆ ನನ್ನ
ಫೋಟೋ.
Thank you.
ಬೇರೆ ಫಸ್ಟ್, ಆಮೇಲೆ ಎಲ್ಲಮ್ಮ ನನಗೆ ತುಂಬಾ ನಂಬ್ತೀನಿ ನಾನು ದೇವ್ರನ್ನ.
ಹೌದು.
ಹಾಗಾಗಿ ಎಲ್ಲಮ್ಮಂದೊಂದು ದರ್ಶನ ಆಗುತ್ತೆ. ಹಾಗೆ ನಾರಿನ ಜೊತೆಲಿ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರುತ್ತೆ ಅಂತ ಇಂದ್ರಂದು ಪರಿಚಯ ಆಗುತ್ತೆ ಅನ್ನೋದಕ್ಕೋಸ್ಕರ ಬಂದಿದ್ದೀನಿ. ಫಸ್ಟ್ ಟೈಮ್ ಇಂದ್ರನ್ ನೋಡಿರೋದು.
ಹೌದು. ಇನ್ನೊಂದು ನಂದು ಆ್ಯಕ್ಚುಲಿ ಬೆಣ್ಣೆ ನಂದಿನಿ ಅಮ್ಮ. ಬೆಣ್ಣೆ ಅಂದರೆ ಎಲ್ಲರಿಗೂ ಗೊತ್ತಿದೆ. ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣ ಬೆಣ್ಣೆ ಅಂದರೆ ನಂದಿನಿ ಅಮ್ಮ ಅನ್ನೋದೇ ಒಂದು ಫೇಮಸ್ಸು. ಅವ್ರು ಎಲ್ಲರೂ ಯೂಟ್ಯೂಬಲ್ಲಿ ನಗುಮುಖದ ಅಮ್ಮ ಅಂತ ಏನೇನೋ ಎಲ್ಲ ಬಿರುದು ಕೊಟ್ಟಿದ್ದಾರೆ. ಅದೊಂದೇ ಫೇಮಸ್ ಆಗಿ ಅದು ಹೆಸರು ಗೊತ್ತಿರುವಂಥದ್ದು. ಹಾಗಾಗಿ ನಾನು ಇದು ಸುಮಾರು ಒಂದು 9 ತಿಂಗಳ ಹಿಂದೆ ಇವರ ಲೈವ್ ಕಾರ್ಯಕ್ರಮಕ್ಕೆ ಹೋಗಿ ನಾನು ಇವರಿಂದ ಇನ್ಸ್ಪೈರ್ ಆಗಿ ಏನೇ ಒಂದು ಇನ್ಶಾರ್ಟಲ್ಲಾಗಿ ಎಡಿಟ್ ಮಾಡೋದೇ ಆಗಲಿ, ಒಂದು ತಮ್ನೇಲೆ ಹಾಕೋದಾಗಲಿ ಎಲ್ಲನೂ ಕೂಡ ಕಲ್ತ್ಕೊಂಡಿದ್ದೀನಿ. ಬಟ್ ಈ ಇವತ್ತಿನ ದಿವಸ ನಮ್ಮ ಯಲ್ಲಮ್ಮ ದೇವಸ್ಥಾನದ ವಾರ್ಷಿಕೋತ್ಸವಕ್ಕೆ ಅವ್ರು ಆ್ಯಕ್ಚುಲಿ 2-3 ದಿವಸದ ಹಿಂದೆ ನನ್ನ ಲೈವ್ ಕಾರ್ಯಕ್ರಮಕ್ಕೆ ಬಂದರು. ಇಂದಿರಾ ಅವರೇ ನಮಸ್ಕಾರ ಅಂತಂದ್ರು. ಓ, ನನಗೆ ಶಾಕ್ ಆಯಿತು. ಎಲ್ಲ ಲಕ್ಷ ಲಕ್ಷ ಮೇಲೆ ವ್ಯೂಸ್ ಇರುವಂಥವರೆಲ್ಲ ನಮ್ಮ ಲೈವ್ ಕಾರ್ಯಕ್ರಮಕ್ಕೆ ಬಂದಿದ್ದಾರಲ್ಲ ಅನ್ನೋದು ಒಂದು ದೊಡ್ಡ ಖುಷಿ ನನಗೆ. ಹಾಗಾಗಿ ನಿಮ್ಮ ದೇವಸ್ಥಾನ ಎಲ್ಲಿ, ನಾನು ಬರೋಕ್ಕಾಗುತ್ತಾ ಇಲ್ವಾ ಅಂತಂದ್ರು. ಬಟ್ ಅವ್ರು ಇವತ್ತು ಚನ್ನಪಟ್ಟಣದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬಂದು ಮತ್ತೆ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ ಅನ್ನೋದೇ ನನಗೆ ಖುಷಿ ಆಗ್ತದೆ. ಅಮ್ಮ, ನೀವು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೆ ತುಂಬಾನೇ ಖುಷಿ ಆಯಿತು ನನಗಂತೂ.
ಅಲ್ಲ, ನಿಜವಾಗ್ಲೂ ನನಗೆ ನೀವು ಕರೆದ್ರಲ್ಲ ಬನ್ನಿ ಅಂತ ಕರೆದು ಬೆಳಗ್ಗೆ ಲೈವಲ್ಲಿ ಫೋನ್ ನಂಬರ್ ಕೊಟ್ರು. ಹಾಗಾಗಿ ಫೋನ್ ಮಾಡ್ಕೊಂಡು ಬರಕ್ ನನ್ಗೆ ಅನುಕೂಲ ಆಯ್ತು. ಇಲ್ದಿದ್ರೆ ನನಗೆ ಬರಕ್ ಗೊತ್ತಾಗ್ತಾ ಇರ್ಲಿಲ್ಲ.
ಕೆಲವರು ಹೇಳ್ತಾರೆ ನಂಬರ್ ಲೈವಲ್ಲಿ ಕೊಡಬೇಡಿ, ಆನ್ಲೈನ್ ಕೊಡಬೇಡಿ ಅಂತ ಹೇಳ್ತಾರೆ. ಬಟ್ ಏನೋ ನಾನು ಕೊಟ್ಬಿಟ್ಟಿದ್ದೀನಿ, ಆದ್ರಿಂದ ಏನು ಆಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಏನು ಆಗಲ್ಲ, ಏನಾರ ಹಂಗೇನಾರು ಮಾಡಿದ್ರೆ ಬ್ಲಾಕ್ ಲಿಸ್ಟ್ ಹಾಕ್ತಾರೆ ಅಷ್ಟೇ, ಮುಗುತ್ತೆ ಆಯ್ತು.
ಬ್ಲ್ಯಾಕ್ ಲಿಸ್ಟ್ ಹಾಕೋದು ಅಷ್ಟೇ. ಓಕೆ ಓಕೆ ಓಕೆ
ಒಬ್ರೊಬ್ರು ಒಳ್ಳೆಯವರು ಇರ್ತಾರೆ, ಒಬ್ರೊಬ್ರು ಅದನ್ನ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ.
ಯೂಸ್ ಮಾಡ್ಕೊತಾರೆ, ಹೌದೌದು, ಅಷ್ಟೇ.
ನಾವು ಒಳ್ಳೆ ರೀತಿಲಿ ಇದ್ರೆ ನಮ್ಗೆ ಒಳ್ಳೆಯವರೇ ಸಿಗ್ತಾರೆ. ಬೆಳೆ ಹೋಳಿಗೆ.
ಮನೋಜ ತಮ್ಮ, ಅಮ್ಮ, ನಮ್ಮ ನಂದಿನಿ ಅಮ್ಮ.
ಎಷ್ಟು ದೊಡ್ಡ
ಗಂಗಾಂಬಿಕಾ ಆಗಿರ್ಬೋದು, ಹಾಗೆ ಸ್ವಾಮಿ ಬ್ರೋ ಆಗಿರ್ಬೋದು, ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ನಮ್ಮನ್ನು ಮೀಟ್ ಮಾಡಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನೀವು ಕೂಡ ನನ್ನನ್ನು ಮೀಟ್ ಮಾಡಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡೋಗಿದ್ದಕ್ಕೆ ಧನ್ಯವಾದಗಳು ಗಂಗಾ ಹಾಗೆ ಸ್ವಾಮಿಬ್ರು.
ನೋಡಿ ನಮ್ಮ ಮನೋಜ, ನಮಸ್ಕಾರ ಗುರು, ಮತ್ತೆ ಅವ್ರ ತಮ್ಮ, ಅವ್ರ ಅಮ್ಮ, ಮತ್ತೆ ನಂದಿನಿ ಅಮ್ಮ. ಇವತ್ತಿನ ದಿನ ಎಲ್ಲರೂ ಕೂಡ ಯಲ್ಲಮ್ಮ ದೇವಿಯ ವಾರ್ಷಿಕೋತ್ಸವಕ್ಕೆ ನನ್ನ ಯೂಟ್ಯೂಬರ್ಸು ಎಲ್ಲ ತುಂಬ ಜನ ಬಂದೋಗಿದ್ದಾರೆ. ಹಾಗೆ ನನ್ನ ಫ್ರೆಂಡ್ಸು ಕೂಡ ಬಂದೋಗಿದ್ದಾರೆ. ತುಂಬಾನೇ ಖುಷಿ ಆಯಿತು, ತುಂಬಾನೇ ಅಕ್ಕ, ತುಂಬಾನೇ ಖುಷಿ ಆಯಿತು. Thank you ನೀವು ನಾನು ಬಂದಿದ್ದಕ್ಕೆ. Thank you ಕಣ, thank you ಚಿನ್ನ, ನೀನು ಕೂಡ.
ನಾವು ನಿಮಗ್ thanks ಹೇಳ್ಬೇಕು ಎಲ್ಲಮ್ಮನಿಂದ ಎಲ್ಲಮ್ಮನ್ ದರ್ಶನ ಮಾಡ್ಸಿದ್ರಲ್ಲ, ಅದಕ್ಕೋಸ್ಕರ
ಇರ್ಲಿ, ಇರ್ಲಿ.
ಇಲ್ಲ, ನಾವು ಕರೆಯೋದು ಹೆಚ್ಚಲ್ಲ, ನೀವು ಬರೋದು
ನಾವು.
ಅಲ್ಲ, ನೀವು ಬರೋದು ಹೆಚ್ಚಲ್ವಾ?
ಹೆಚ್ಚು ನಮಗೆ.
ನೀವು ಎಲ್ಲೋ
ಯಾಕಂದರೆ ನಾವು ದೇವಸ್ಥಾನ ಕಟ್ಟಿದ್ದು ದೊಡ್ಡದಲ್ಲ, ಅದು ಬಂದ್ರೇ ಅದೂ ಇದಾಗೋದು.
ಬಂದ್ರೇನೆ ಅಲ್ವಾ?
ಸೊ ನೀವು ಇಂಪಾರ್ಟೆಂಟ್.
ನಾನು ಆಕ್ಚುಲಿ ಇವಾಗ ನಾನು ಎಲ್ಲಮ್ಮ ಎಲ್ಲಾ ಕಡೆ ಓಡಾಡಬೇಕು, ಎಲ್ಲಮ್ಮ ಪ್ರಚಾರ ಆಗಬೇಕು ಅಂತಾನೆ ನನ್ನ ಚಾನಲ್ ಮೂಲಕ ಯಾರ್ಯಾರು ಹೇಳ್ತಾರೆ ಪ್ರಮೋಷನ್ ಮಾಡಿ, ಪ್ರಮೋಷನ್ ಯಾಕೆ ಪ್ರಮೋಷನು, ನಾನೇ ಇದ್ದೀನಲ್ಲ, ನಾನೇ ಪ್ರಮೋಷನ್ ಮಾಡೋಣ, ಯಾರಿಗೆ ಯಾಕೆ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡೋದು ಅನ್ನೋದಕ್ಕೋಸ್ಕರ ಎಲ್ಲಮ್ಮ ಪ್ರಚಾರ ಪ್ರಮೋಷನ್ ನಂದು ಇವಾಗ ಜೋರು.
ಹೌದು, ಮಾಡಿಸ್ಬೇಕು. ಹೌದು.
ಅದಕ್ಕೆಲ್ಲರೂ ನೀವು ಕೂಡ ಬಂದಿದ್ದೀರಾ, ನೀವು ನಿಮ್ಮ ಸಪೋರ್ಟು ಕೂಡ ನನಗೆ ಬೇಕು ಅಷ್ಟೇ. Thank you.